Hi hi Sukumar bro, hi, good morning. Hi, coffee tiffin ಆಯಿತಾ ಮೇಡಮ್? ಆಯಿತು ಆಯಿತು, ನಿಮ್ದು ಆಯ್ತಾ? ಹಾಯ್ ಮೇಡಮ್, ಗುಡ್ ಮಾರ್ನಿಂಗ್ ಅಂತ ಸುಕುಮಾರ್ bro. Hi hi, good morning, very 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 good morning. ಆಯ್ತಾ ಟಿಫನು? ಏನು ಟಿಫನು? ಸೂಪರ್ ಆಯಿತು ಮೇಡಮ್ ಅಂತ. ಹೌದಾ? ಏನು ಟಿಫನ್ ಮಾಡಿದ್ರಿ ಸರ್? ಆಯಿತು. ಪೂರಿ ಆಲೂ ಮಸಾಲೆ ಕರಿ. ಹೌದಾ? ಸೂಪರ್, ಒಳ್ಳೆ ಟಿಫನ್ ಆಯ್ತಲ್ಲ. Super super super. Live support. ಹೌದಾ? Thank you. ಹಾಗೆ ಹೈಡಲ್ಲಿ ಇರುವವರು ಕೂಡ ಹಾಗೆ ಜಾಯ್ನ್ ಆಗಿ ಲೈವಿಗೆ. ಹೈಡಲ್ಲಿ ಇರುವವರು ನೋಡ್ತಾ ನಿಂತ್ಕೊಳ್ಬೇಡಿ, ಲೈವಿಗೆ ಜಾಯ್ನ್ ಆಗಿ. ಸ್ಕ್ರೀನ್ ಮೇಲೆ ಒಂದು ಡಬಲ್ ಟ್ಯಾಪ್ ಮಾಡಿ. Super super, thank you thank you. ಪಕ್ಕದಲ್ಲಿ ಹರಟು ಬರ್ತಾ ಉಂಟು, ನಗು ಬರ್ತಾ ಉಂಟು. ಓ ನಮ್ಮ ಸಂಗು, ಹಾಯ್ ಹಾಯ್ ಸಂಗು, ಲೈಕ್ ಡನ್ ಸಂಗು. ಸಂಗುದು ವಿಡಿಯೋ ನನಗೆ ಸಿಕ್ಕಲೇ ಇಲ್ಲ ಸಂಗು, ಯಾವುದರಲ್ಲಿ ಅಂತ ಗೊತ್ತಾಗ್ಲಿಲ್ಲ. Good morning Sanvi, good morning, good morning Sangu, good morning. Tiffin ಆಯ್ತಾ? ಏನು ಟಿಫನ್ ಸಂಗು ಇವತ್ತು? ನಿಮ್ಮದು ಏನು ಟಿಫನು? ನಮ್ದು ಇವತ್ತು ಕಿಚಡಿ, ಹೆಸರು ಕಾಳು ಕಿಚಡಿ. ಗೊತ್ತಾ ಸುಕುಮಾರ್ ಬ್ರೋ ಏನು ಅಂತ?
ಸಂಗುದೇನ್ ಟಿಫನ್ ಇವತ್ತು? ನಿಮ್ಮದು ಯಾವತ್ತು ನೋಡಿದ್ರೆ ದೋಸೆ. ಇಲ್ಲ, ಇವತ್ತು ದೋಸೆ ಇಲ್ಲ. ನಮ್ಮದು, ನಮ್ಮದು. ನಿಮ್ಮದಾ? ನಿಮ್ದು ದೋಸೆನಾ? ಅದೇ ದೋಸೆ ಜಾಸ್ತಿ ಮಾಡೋದು ನಾವು, ನೀವೆಲ್ಲ ದೋಸೆನೇ ಜಾಸ್ತಿ ಮಾಡೋದಲ್ವಾ? ಗೊತ್ತು ಮೇಡಮ್, ಗೊತ್ತಾ ಸುಕುಮಾರ್ ಬ್ರೋ? ಕೆಲವೊಬ್ಬರಿಗೆ ಗೊತ್ತಿಲ್ಲ ಅಂತ ಅದು ಎಂತ ಕೇಳ್ತಾರೆ, ಅದಕ್ಕೆ ಜಾಯ್ನ್ ಆಗಿದ್ದೀನಿ ನೋಡಿ. ಹೌದಾ ಸಂಗು? ಜಾಯಿನ್ ಆಗಿದ್ದೀನಿ ನೋಡಿ. ಎಂತದ್ದು ಸಂಗು? Super super Sukumar bro, thank you, thank you. Sangu ಏನು? Hi Sridhar bro, hi, welcome. Good morning Sridhar bro, welcome, welcome. Tiffin ಆಯ್ತಾ? ಸೂಪರ್ ಸಪೋರ್ಟಲ್ಲಿ ಸುಕುಮಾರ್ ಬ್ರೋ, thank you. ನಂಗೆ ಯಾಕೋ ಡೌಟು, ಸುಕುಮಾರ್ ಬ್ರೋ ಯಾರು ಅಂತ. ಬ್ಲೂ ಬೇರೆ ಇದೆ, ಯಾರೋ ಗೊತ್ತಿರೋರು ಅನಿಸ್ತಾ ಇದೆ ಅಲ್ವಾ? ಯಾರೋ ಐಡಿ ನೇಮ್ ಚೇಂಜ್ ಮಾಡಿದಾರಾ ಏನು ಅಂತ ಗೊತ್ತಾಗ್ತಿಲ್ಲ. ಸಂಗು ಏನು ಹೇಳಿದ್ದು ನಂಗೆ ಅರ್ಥ ಆಗಲಿಲ್ಲ. ಸಂಗು, YT ಸ್ಟುಡಿಯೋಗೆ ಹೋಗು, ಮೆಂಬರ್ಶಿಪ್ ಅಂತ ಇದೆ, ಅಲ್ಲಿ ಓಪನ್ ಮಾಡು, ಅಲ್ಲಿ ಆಪ್ಷನ್ ಇದೆ ಚೇಂಜ್ ಮಾಡೋದು. ಅದೇ ಸಂಗು ನೋಡಿದ್ದೆ, ಅಲ್ಲಿ ಅವರ ಹೇಳಿದ ಆಪ್ಷನ್ ನನಗೆ ಸಿಗ್ಲಿಲ್ಲ. ಶ್ರೀಧರ್ ಬ್ರದರ್ ಅಂತ ಗೊತ್ತು, ಶ್ರೀಧರ್ ಬ್ರದರ್, ನೀವು ಬ್ರದರ್ ಅಂತ ಗೊತ್ತು. ನಾನು ನಮ್ಮ ಸುಕುಮಾರ್ ಬ್ರೋಗೆ ಹೇಳಿದ್ದು. ಶ್ರೀಧರ್ ಬ್ರೋ, ನೀವು ಬ್ರದರ್ ಅಂತ ಗೊತ್ತು. ಟಿಫನ್ ಮಾಡಿದ್ರಾ ಶ್ರೀಧರ್ ಬ್ರೋ? <laughs> ಎಂತ ಏನಾಯ್ತು? ಏನಾಯ್ತು ಬ್ರದರ್? ಲೈವಿಗೆ ಜಾಯ್ನ್ ಆಗಿ ಅಂದೆ. ಹಾ, thank you, thank you Sangu. Sakku brother ಅಂತ. ಹಾ? ಹೌದಾ? ಅವರು ಗೊತ್ತಾ ನಿಮಗೆ? ಹುಡುಗಿ ಅಲ್ಲ ಅವರು, ಅವರು ಹುಡುಗಿ ಅಲ್ಲ ಅಂತ ಗೊತ್ತು, ಬಟ್ ಬ್ರದರ್ ಅಂತ ಗೊತ್ತು, ಬಟ್ ಐಡಿ ಚೇಂಜ್ ಮಾಡ್ಕೊಂಡು ಬಂದಿದ್ದಾರೆ ಏನೋ ಗೊತ್ತಿಲ್ಲ ಅಂತ. ಗೊತ್ತಾ? ಹಾ, ಬ್ರದರ್ ಅಂತ ಗೊತ್ತು, ಹುಡುಗ ಗೊತ್ತಾ? ಹುಡುಗ ಅಂತ ಗೊತ್ತು, ಬಟ್ ಐಡಿ ಚೇಂಜ್ ಮಾಡ್ಕೊಂಡು ಬಂದಿದ್ದಾರೆ ಅಂತ ಗೊತ್ತಿಲ್ಲ. ಶ್ರೀಧರ್ ಬ್ರೋ ಹಾಗೆ ಹೇಳಿದ್ದು ನಾನು. ಹಾಯ್ ಶ್ರೀಧರ್ ಬ್ರೋ ಅಂತ ಹೇಳಿ. ಸುಕುಮಾರ್ ಬ್ರೋ, ಸುಕ್ಕು ಎಸ್ ಕೆ ಕುಮಾರ್, ಸಕ್ಕು ಎಸ್ ಕೆ ಕುಮಾರು, ಹೌದಾ?
ಓಕೆ ಓಕೆ, ಗೊತ್ತಿಲ್ಲ. ಹಲೋ ಬ್ರೋ ಅಂತ ಶ್ರೀಧರ್ ಬ್ರೋ. ಲೈಕು किया है ಮೇಡಮ್, ಬ್ಯುಸಿ हूँ मैंने. ನೀವು ಯಾವಾಗಲೂ ಬ್ಯುಸಿ ಅಲ್ಲ ಬಿಡಿ, ಏನು ಮಾಡೋಕ್ಕಾಗಲ್ಲ. ಓಕೆ ಓಕೆ, ನಿಮ್ಮ ಕೆಲಸ ಎಲ್ಲ ಫಿನಿಶ್ ಮಾಡ್ಕೊಳ್ಳಿ, ಆಯಿತಾ? Thank you, ಬಂದು ಹೇಳಿ ಹೋಗಿದ್ದಕ್ಕೆ thank you. SRS Sridhar bro, tiffin ಆಯ್ತಾ ಅಂತ ಸುಕುಮಾರ್ bro. Thank you, thank you Sangu, thank you. ಆಯಿತು ನಿಮ್ಮದು ಎಸ್ ಕೆ ಬ್ರೋ ಅಂತ ಸಂಗು ಅಲ್ಲ, ಶ್ರೀಧರ್ bro. Hi hi Prashant bro, hi, welcome Prashant bro. ಹೇಗಿದ್ದೀರಾ? Good morning Prashant bro. Tiffin ಆಯ್ತಾ ಪ್ರಶಾಂತ್ ಬ್ರೋ? आप किधर से हो? ಓಕೆ ಓಕೆ, ಬಿಸಿ ಅದನ್ನ ಬಾಯ್. ಹೌದಾ ಶ್ರೀಧರ್ ಬ್ರೋ, ಬಿಸಿ ಇದ್ದೀರಾ? ಓಕೆ, ವರ್ಕ್ ಟೈಮ್ ಅಲ್ವಾ, ಬಿಸಿ ಇರ್ತಾರೆ ಎಲ್ಲ ಅಲ್ವಾ? Thank you. GRB good morning ಅಂತ ಹೇಳಿ SRS. Busy ಇದ್ರೂ ಕೂಡ ಬಂದು ಸಪೋರ್ಟ್ ಮಾಡಿದ್ದಕ್ಕೆ thank you. Hi hi hi. ಇದು ಏನು ನೇಮು ನಿಮ್ಮದು? ತೆಲುಗುನ, ತಮಿಳಿನ, ಮಲಯಾಳಿಯಮ್ಮ? ಹೈಡಲ್ಲಿರುವವರು ಲೈವಿಗೆ ಜಾಯ್ನ್ ಆಗಿ, ಪ್ಲೀಸ್ ಜಾಯ್ನ್ ಆಗಿ. ಹಾಗೆ ಸ್ಕ್ರೀನ್ ಮೇಲೆ ಒಂದು ಡಬಲ್ ಟ್ಯಾಪ್ ಮಾಡಿ. ಹಾಗೆ ಸೂಪರ್ ಚಾಟ್ ತಗೊಳ್ಳೋರು ಯಾವ್ದಾದ್ರು ಸೂಪರ್ ಚಾಟಿಗೆ ತಗೊಳ್ಳಿ, please please please. Thank you Sangu, thank you. GRB good morning ಅಂತ ಹೇಳಿ ಸಂಗು. GRB good morning ಅಂತ SRS. ನನ್ನ ತಲೆ ಎಂತಾಗಿದೆ ಅಂತ SRS message ಮರ್ತು ಹೋಗುದು ನನಗೆ. SRS, ನಿಮ್ಮದು ಮದುವೆ ಯಾವಾಗ ಮುಗೀತದೆ ಮಾರ್ರೆ? ನೀವು ಯಾವಾಗ ಫ್ರೀ ಆಗುದು? ಯಾವಾಗ ನೋಡಿದ್ರು ನಾನು ಬ್ಯುಸಿ ಹೇಳ್ತೀರಿ ಅಲ್ವಾ? ಹಾಯ್, ಗುಡ್ ಮಾರ್ನಿಂಗ್ ಅಂತ ರಾಜು bro. Hi, good morning, very very good morning. Thank you ಲೈವ್ಗೆ join ಆಗಿದ್ದಕ್ಕೆ. ಭೀಮ್ರಾವ್ ಹಾಯ್ ಹಾಯ್, welcome. ಮದುವೆ ಖರ್ಚಿಗೆ ದುಡ್ಡು ಕಡಿಮೆ ಇದೆ. ಹೌದಾ? ನನ್ನದು ಚಾನಲ್ ಬೇಗ ಇದಾಗಲಿ, ನಾನು ಕೊಡ್ತೇನೆ ಆಯಿತಾ? YTಯಿಂದ ಬಂದು ದುಡ್ಡು ಕೊಡ್ತೇನೆ ಮದುವೆ 6ಗೆ. ಫುಲ್ ಸಪೋರ್ಟ್ ಮಾಡಿ ಆಯಿತಾ? ಹಲೋ, ಗುಡ್ ಮಾರ್ನಿಂಗ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ GRG ಅವರೇ, ನೀವು ಹೇಗಿದ್ದೀರಾ? ನಿಮಗೆ ಸಹ ವೆರಿ ವೆರಿ ಗುಡ್ ಮಾರ್ನಿಂಗ್. ನೀವು ಹೇಗಿದ್ದೀರಾ? Like done, thank you. Tiffin ಆಯ್ತಾ GRG ಅವ್ರದ್ದು? ಟಿಫನ್ ಆಯ್ತಾ? ದುಡ್ಡು ಉಳಿದರೆ ಸೂಪರ್ ಚಾಟ್ ತಕ್ಕೊಳ್ತೀನಿ. ಅಯ್ಯೋ ದೇವ, ನೀವು ದುಡ್ಡು ಉಳಿದರೆ ತಕ್ಕೊಳ್ಳೋದಲ್ಲ, ಈಗ ಒಂದು ಸೂಪರ್ ಚಾಟ್ ತಕೊಳ್ಳಿ. 40 ರುಪೀಸ್ ಕೊಟ್ಟು ಒಂದು ಸೂಪರ್ ಚಾಟ್ ತಗೊಳ್ಳಿ. ನನ್ನ ಚಾನಲ್ ಬೇಗ ಇದಾಗ್ತದೆ, ಗ್ರೋತ್ ಆಗ್ತದೆ. 10,000 ಆದರೂ ಕೂಡ SPದು ನಾನು ತಗೊಳ್ತೇನೆ ಅಂತ ಹೇಳಿ ಇವಾಗ 40 ರೂಪಾಯಿಗೆ ಮುಖ ನೋಡ್ತಾ ಇದ್ದೀರಾ. ಎಂತ ಹೇಳಬೇಕು ನಿಮಗೆ?
Like done Prashant bro, thank you Prashant bro. Sangu, thank you Sangu. SRS ಹೇಳುವುದು ಕೇಳಿಸ್ಕೊಂಡ ಸಂಗು? ಇನ್ನು ಇಲ್ಲ ಅಂತ GRG ಅವರು. ಗುಡ್ ಮಾರ್ನಿಂಗ್ ಅಕ್ಕ. ಪ್ರಶಾಂತ್ ಬ್ರೋ, ಗುಡ್ ಮಾರ್ನಿಂಗ್. ಎಂತ ಬ್ಯುಸಿ ಇದ್ದೀರಾ? ನಾನು ಆವಾಗಲೇ ನಿಮಗೆ ಗುಡ್ ಮಾರ್ನಿಂಗ್ ಹೇಳಿದ್ದೆ, ಟಿಫನ್ ಮಾಡಿದ್ರೆ ಕೇಳಿದ್ದೆ, ನಿಮ್ಮದು ಆನ್ಸರೇ ಇಲ್ಲ. ಪ್ರಶಾಂತ್ ಬ್ರೋ, ಎಂತ ಬ್ಯುಸಿಯಾ? GRG good morning ಅಂತ ಹೇಳಿ ಸಂಗು. ಹಾಯ್ ಭಾಗ್ಯ ಸಿಸ್, ಅಪರೂಪಕ್ಕೆ ಬಂದಿದ್ದಾರೆ. ಹಾಯ್ ಹಾಯ್ ಭಾಗ್ಯ ಸಿಸ್, welcome Bhagya sis. ಹೇಗಿದ್ದೀರಾ ಭಾಗ್ಯ sis? Like done, thank you. Tiffin ಆಯ್ತಾ ಭಾಗ್ಯ ಸಿಸ್? Thank you. ನಿಮ್ಮ ಊರು ರಾಜು ಬ್ರೋ? ನಂದು ಊರು ಕುಂದಾಪುರ, ಬಟ್ ನಾನಿರೋದು ಬ್ಯಾಂಗ್ಳೂರಲ್ಲಿ. ತಿಂಡಿ ಆಯ್ತಾ ಸಿಸ್ಟರ್? ಭಾಗ್ಯ ಸಿಸ್ಟರ್, ನಂದಾಯ್ತು ಟಿಫನ್, ನಿಮ್ದಾಯ್ತಾ? ಏನ್ ಟಿಫನ್ ಮಾಡಿದ್ರಿ? ವೆರಿ ಗುಡ್ ಮಾರ್ನಿಂಗ್ ಅಂತ ನಮ್ಮ GRG ಅವರು. ಸಂಘ ಸೂಪರ್ ಸಪೋರ್ಟ್ ಅಲ್ಲಿ thank you. ಮದುವೆ ಮುಗಿಲಿ, 6 ನಂತರ ನೋಡುವ, ದುಡ್ಡು ಉಳಿದರೆ ಮಾತ್ರ. ಬೇಡ ಹೋಗಿ. ದುಡ್ಡು ಉಳಿದರೆ ನಿಮ್ಮ ಹೆಂಡತಿಗೆ ಏನಾದರೂ ಅಲ್ಲಿ ಆದ್ರೂ ಕರ್ಕೊಂಡು ಹೋಗ್ಲಿಕ್ಕೆ ಬೇಕಾಗ್ತದಲ್ಲ, ಇಟ್ಕೊಳ್ಳಿ ಆಯ್ತಾ? Thank you.